ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸೇವ್ ಉಂಡೆನ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೇವ್ ಉಂಡೆ ಮಾಡ್ಲಿಕ್ಕೆ ನಾನು ಒಂದು ಬೌಲ್ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಇದನ್ನು ನಾದ್ಕೋಬೇಕು. ನೋಡಿ, ಇದನ್ನು ಈ ಥರ ನಾದ್ಕೋಬೇಕು. ಇದನ್ನ ನಾನು 3 ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಮಣಿನ ಹಾಕಬೇಕು. ಹಿಟ್ಟನ್ನು ಚೆನ್ನಾಗಿ ಇದನ್ನು ಫ್ರೆಶ್ ಮಾಡಬೇಕು. ನೋಡಿ, ಎಣ್ಣೆ ಕಾದೆಲ್ಲ ನೋಡ್ಕೊತಾ ಇದ್ದೀನಿ. ಹಿಟ್ಟಿನ ಮೇಲೆ ಬಬಲ್ಸ್ ಬರ್ತಾ ಇದೆ. ಇದು ಎಣ್ಣೆ ಕಾದಿದೆ. ಇದನ್ನು ಸೇವ್ನ ಹಿಚ್ಚಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡಿ, ಸ್ವಲ್ಪ ಕೂಡ ಎಣ್ಣೆ ಹಿಡ್ದಿಲ್ಲ. ನೋಡಿ ಎಷ್ಟು ಬೆಳ್ಳಾಗಿವೆ. ಈಗ ಒಂದು ಬಾಣಲೆಗೆ ಬೆಲ್ಲನ ಹಾಕ್ತಾ ಇದ್ದೀನಿ. 4ರಿಂದ 5 ಟೀ ಸ್ಪೂನ್ ನೀರನ್ನು ಅಷ್ಟೇ ಹಾಕಬೇಕು, ಜಾಸ್ತಿ ನೀರನ್ನು ಹಾಕಬಾರ್ದು. ಇದು ಬೆಲ್ಲ ಕರಗಬೇಕು. ಈಗ ಬೆಲ್ಲ ಕರಗಿದೆ, ಇದನ್ನ ಸೋಸ್ಕೊತಾ ಇದ್ದೀನಿ. ಹೀಗೆ ಬೆಲ್ಲನ ಸೋಸ್ಕೊಂಡ್ರೆ ಬೆಲ್ಲದಲ್ಲಿರೋ ಹೊಲಸು ಹೋಗುತ್ತೆ. ಇದನ್ನು ಮತ್ತೆ ಅದೇ ಬಾಣಲೆಗೆ ಹಾಕಿ ಪಾಕ ತೋತೀನಿ.
ಈಗ ಪಾಕ ಬಂದಿದೆ ಅಂತ ನೋಡಲು ಒಂದು ಬಟ್ಲಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪಾಕನ ಹಾಕಿ, ಇದ್ರ ನೀರಲ್ಲಿ ತೇಲ್ಬಾರ್ದು ನೋಡಿ. ಹೀಗೆ ಸಾಫ್ಟಾಗಿ ಉಂಡೆ ಆಗಬೇಕು. ಇದು ಭಾಳ ಗಟ್ಟಿ ಪಾಕ ತಗೋಬಾರ್ದು. ಈ ಪಾಕನ ಈಗ ಸೇವೆ ಮೇಲೆ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನಾನು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಹಿಟ್ಟನ್ನು ತೊಗೊತಾ ಇದ್ದೀನಿ, ಅಂದರೆ ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟಿದ್ರೇ ಉಂಡೆ ಚೆನ್ನಾಗಿ ರುಚಿಯಾಗೋದು. ಇದು ಬಿಸಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಕಲಿಸ್ಕೊಳ್ಳಿ. ಈಗ ಸ್ವಲ್ಪ ತೊಗೊಂಡು ಉಂಡೆನ ನೋಡಿ, ಹೀಗೆ ಎಲ್ಲನೂ ಉಂಡೆನ ಕಟ್ಕೊತಾ ಇದ್ದೀನಿ.
ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.